ಗಣರಾಜ್ಯೋತ್ಸವ ವಿಶೇಷ ಸಂಚಿಕೆ AR NEWS. ಸಂವಿಧಾನದ ಶಕ್ತಿ, ಪ್ರಜಾಪ್ರಭುತ್ವದ ಗರ್ವ. ಭಾರತವು ಪ್ರತಿ ವರ್ಷ ಜನವರಿ 26ರಂದು ತನ್ನ ಗಣರಾಜ್ಯೋತ್ಸವವನ್ನು ಅಪಾರ ಹೆಮ್ಮೆಯೊಂದಿಗೆ ಆಚರಿಸುತ್ತದೆ. ಈ ದಿನ ಕೇವಲ ಹಬ್ಬವಲ್ಲ, ಇದು ಭಾರತೀಯ ಸಂವಿಧಾನದ ವಿಜಯೋತ್ಸವ. 1950ರ ಜನವರಿ 26ರಂದು ಭಾರತ ತನ್ನದೇ ಆದ ಸಂವಿಧಾನವನ್ನು ಜಾರಿಗೆ ತಂದು ಸಂಪೂರ್ಣ ಗಣರಾಜ್ಯ ರಾಷ್ಟ್ರವಾಗಿ ಜಗತ್ತಿನ ಮುಂದೆ ಹೆಮ್ಮೆಯಿಂದ ನಿಂತಿತು. ಗಣರಾಜ್ಯೋತ್ಸವದ ಮಹತ್ವ. ಗಣರಾಜ್ಯ ಎಂದರೆ ದೇಶದ ಆಡಳಿತದ ಪರಮಾಧಿಕಾರ ಜನರಲ್ಲೇ ಇರುವ ವ್ಯವಸ್ಥೆ. ಶತಮಾನಗಳ ವಿದೇಶಿ ಆಳ್ವಿಕೆಯ ನಂತರ ಭಾರತ ತನ್ನದೇ ಆದ ಸಂವಿಧಾನದ ಮೂಲಕ ಸಮಾನತೆ, ಸ್ವಾತಂತ್ರ್ಯ, ನ್ಯಾಯ ಮತ್ತು ಸಹೋದರತ್ವ ಎಂಬ ಮಹತ್ವದ ಮೌಲ್ಯಗಳನ್ನು ರಾಷ್ಟ್ರದ ಅಡಿಪಾಯವಾಗಿಸಿಕೊಂಡಿತು. ಇಂದು 140 ಕೋಟಿ ಭಾರತೀಯರ ಬದುಕಿನ ದಿಕ್ಕು ತೋರಿಸುವ ಜೀವಾಳವಾಗಿ ಭಾರತೀಯ ಸಂವಿಧಾನ ನಿಂತಿದೆ. ಭಾರತೀಯ ಸಂವಿಧಾನ ನಮ್ಮ ಹಕ್ಕುಗಳ ಕಾವಲುಗಾರ. ಭಾರತೀಯ ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನಿಗೆ ಎಲ್ಲರಿಗೂ ಸಮಾನತೆ, ಮಾತು, ನಂಬಿಕೆ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಶಿಕ್ಷಣ, ಉದ್ಯೋಗ ಮತ್ತು ಗೌರವಯುತ ಜೀವನದ ಹಕ್ಕು, ದೌರ್ಜನ್ಯ ಮತ್ತು ಅಸಮಾನತೆ ವಿರುದ್ಧ ಕಾನೂನು ರಕ್ಷಣೆಯನ್ನು ನೀಡಿದೆ. ಇದು ಕೇವಲ ಕಾನೂನು ಪುಸ್ತಕವಲ್ಲ, ಸಾಮಾಜಿಕ ಕ್ರಾಂತಿಯ ದೀಪ, ಜನತೆಯ ಶಕ್ತಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ನಮನ. ಭಾರತೀಯ ಸಂವಿಧಾನದ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಈ ಗಣರಾಜ್ಯೋತ್ಸವದಂದು ನಮನ ಸಲ್ಲಿಸುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಸಾಮಾಜಿಕ ಅಸಮಾನತೆ, ಜಾತಿ ದೌರ್ಜನ್ಯ ಮತ್ತು ಅನ್ಯಾಯಗಳ ನಡುವೆ ಬೆಳೆದು ಬಂದ ಅವರು ವಿದ್ಯೆಯನ್ನು ಶಸ್ತ್ರವಾಗಿ ಬಳಸಿಕೊಂಡು ಭಾರತದ ಭವಿಷ್ಯವನ್ನೇ ಬದಲಿಸಿದ ಮಹಾನ್ ಚಿಂತಕ. 1946ರಲ್ಲಿ ರಚಿಸಲಾದ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಆಯ್ಕೆ ಮಾಡಲಾಯಿತು. ಸ್ವಾತಂತ್ರ್ಯ ಪಡೆದ ತಕ್ಷಣವೇ ವಿಭಿನ್ನ ಭಾಷೆ, ಧರ್ಮ, ಸಂಸ್ಕೃತಿ ಮತ್ತು ಜಾತಿಗಳಿಂದ ಕೂಡಿದ ಭಾರತದಿಗಾಗಿ ಒಂದೇ ಸಂವಿಧಾನ ರೂಪಿಸುವ ಭಾರೀ ಜವಾಬ್ದಾರಿ ಅವರ ಮೇಲೆ ಬಿತ್ತು. ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಅತೀವ ಶ್ರಮದ ನಂತರ 1949ರ ನವೆಂಬರ್ 26ರಂದು ಭಾರತೀಯ ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಈ ಸಂವಿಧಾನವು ಸಮಾನತೆ, ಸ್ವಾತಂತ್ರ್ಯ, ನ್ಯಾಯ ಮತ್ತು ಸಹೋದರತ್ವ ಎಂಬ ಮೌಲ್ಯಗಳನ್ನು ಭಾರತದ ಶಾಶ್ವತ ಅಡಿಪಾಯವನ್ನಾಗಿ ಮಾಡಿತು.
ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೇವಲ ಕಾನೂನು ಗ್ರಂಥವಾಗಿ ಅಲ್ಲ, ಸಮಾಜವನ್ನು ಮಾನವೀಯವಾಗಿ ರೂಪಿಸುವ ಶಕ್ತಿಶಾಲಿ ಸಾಧನವಾಗಿ ನೋಡಿದರು. ಶೋಷಿತರ ಧ್ವನಿಯಾಗಿದ್ದ ಅವರು ಎಲ್ಲರಿಗೂ ಸಮಾನ ಹಕ್ಕು, ಗೌರವ ಮತ್ತು ಅವಕಾಶ ಇರುವ ಭಾರತದ ಕನಸನ್ನು ಕಂಡರು. ಇಂದು ಭಾರತ ಗಣರಾಜ್ಯವಾಗಿ ಗರ್ವದಿಂದ ನಿಂತಿರುವುದಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ದೃಷ್ಟಿ ಮತ್ತು ಸಂವಿಧಾನವೇ ಪ್ರಮುಖ ಕಾರಣ. ಇಂದಿನ ಭಾರತದ ಕರ್ತವ್ಯ ಗಣರಾಜ್ಯೋತ್ಸವ ದಿನ ನಮಗೆ ನೆನಪಿಸೋದು ಒಂದೇ ಸಂದೇಶ: ಹಕ್ಕುಗಳ ಜೊತೆಗೆ ಕರ್ತವ್ಯಗಳು ಅಷ್ಟೇ ಮುಖ್ಯ. ಸಂವಿಧಾನವನ್ನು ಗೌರವಿಸುವುದು ಪ್ರತಿಯೊಬ್ಬ ನಾಗರಿಕನ ಧರ್ಮ. ಜಾತಿ, ಧರ್ಮ, ಭಾಷೆ ಮೀರಿದ ಮಾನವೀಯ ಭಾರತದ ನಿರ್ಮಾಣ. ಈ ಗಣರಾಜ್ಯೋತ್ಸವದಂದು ಸಂವಿಧಾನವೇ ನಮ್ಮ ಶಕ್ತಿ, ಪ್ರಜಾಪ್ರಭುತ್ವವೇ ನಮ್ಮ ಗುರುತು ಎಂಬ ನಂಬಿಕೆಯನ್ನು ಮತ್ತಷ್ಟು ಬಲಪಡಿಸೋಣ. ಗಣರಾಜ್ಯೋತ್ಸವದ ಶುಭಾಶಯಗಳು. AR news channel ಕುಟುಂಬದಿಂದ ಎಲ್ಲ ದೇಶವಾಸಿಗಳಿಗೆ ಹಾರ್ದಿಕ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದು AR news channel, action and reaction. ಇದು ವದಂತಿ ಅಲ್ಲ, ವಾಸ್ತವ.